ಬೇ
ನಾವು ಸಾಲ ಹೊತ್ಕೊಂಡ
ರೈತರು ಮತ್ತೆ ಎಣ್ಣೆನ ಕುಡಿತಾರ ಅವ್ರು ಆತ್ಮಹತ್ಯೆ ಮಾಡ್ಕೊಂತಾರೆ.
ಮಾಡ್ಕೊಂಡು ಇದು ಮಾಡ್ಕೊಂಡು ರೇಟ್ ಇದ್ರೆ ಏನ
ಅದ ರೀ, ಅದ್ರ ಬಗ್ಗೆನ ನಾವು ಸ್ವಲ್ಪ ಜನರಿಗೆ ಗೊತ್ತಾಗ್ಬೇಕ್ರಿ. ಈಗ ಸಡನ್ ಆಗಿ ನಾವು ತಗೊಂಡ್ ಸರ್ಕಾರಕ್ಕೆ ಮುಟ್ಸಕ್ ಆಗಲ್ರಿ. ಸರ್ಕಾರ ಅಂದ್ರೆ ಜನನ ಸರ್ಕಾರ ರೀ.
ಹೌದು.
ಈಗ ಜನರಿಗೆ ಮುಟ್ಟಿತಂದ್ರ ಸರ್ಕಾರಕ್ಕೆ ಮುಟ್ಟಿದಂಗ್ರಿ ಇದು, ಹೌದಿಲ್ಲ?
ಮೊನ್ನೆ ಬೆಳೆ ರೇಟ್ ಎಲ್ಲ ಲಾ- ಎಲ್ಲ ಲಾಸ್ ರೀ.
ಲಾಸ್ ಅಲ್ರಿ.
ಹ್ಮ್, ಮತ್ತೆ ಇದು ಕೂಡ.
ನಮಸ್ತೆ ಕರ್ನಾಡು. ನನ್ನ ಪ್ರೀತಿಯ ಕನ್ನಡ ನಾಡಿನ ಎಲ್ಲ ಮನಸ್ಸುಗಳಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೆಳೆಯರೇ, ನಾವು ಮತ್ತೊಮ್ಮೆ ನಿಮ್ಮನ್ನ ಕರೆದುಕೊಂಡು ಹೋಗ್ತಾ ಇರೋ ಜಿಲ್ಲೆ ವಿದ್ಯುತ್ ಶಕ್ತಿ ನಗರ, ಚಿನ್ನದ ನಗರ, ಕೋಟೆಗಳ ನಗರ, ರಾಯರ ನಗರ, ಶ್ರೀಮಂತ ತಾಲೂಕಿನ ನಗರ, ಹತ್ತಿ ನಗರ, ಎಡೆದ್ಬರೆ ನಾಡು ರಾಯಚೂರು ಜಿಲ್ಲೆಗೆ ಸ್ವಾಗತ. ಕರ್ನಾಟಕದಲ್ಲೇ ಅತಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲುವೆ ನೀರಾವರಿಗಳನ್ನು ಹೊಂದಿರುವ ಜಿಲ್ಲೆ ರಾಯಚೂರು. ಈ ರಾಯಚೂರು ಜಿಲ್ಲೆಯ ವಿಶೇಷತೆ ರಾಯಚೂರು ಕೋಟೆ, ಮುದ್ಗಲ್ ಕೋಟೆ, ಮಾವಿನ ಕೆರೆ, ಮಸ್ಕಿಯ ಅಶೋಕನ ಶಿಲಾಶಾಸನ. ರಾಯಚೂರು ಜಿಲ್ಲೆಯ ಭತ್ತದ ಕಣಜವಾದ ಸಿಂಧನೂರು ತಾಲೂಕಿನಲ್ಲಿ ಏಷ್ಯಾ ಖಂಡದಲ್ಲಿ ಅತಿ ಹೆಚ್ಚು ಟ್ರ್ಯಾಕ್ಟರ್ ಮಾರಾಟ ನಡೆಯುತ್ತದೆ. ಹಟ್ಟಿ ಚಿನ್ನದ ಗಣಿ, ಚಿನ್ನ ದೊರೆಯುವ ಸಂಪನ್ಮೂಲಗಳಲ್ಲಿ ಭಾರತದಲ್ಲಿ ಕೆಲವೇ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ನಾರದ ಗಡ್ಡೆ ಇದೊಂದು ಚಿಕ್ಕ ದ್ವೀಪವಾಗಿದೆ. ಶ್ರೀ ಚನ್ನಬಸವೇಶ್ವರ ದೇವಸ್ಥಾನವಿದ್ದು ಇದು ಕೃಷ್ಣಾ ನದಿಯ ಮಡಿಲಿನಲ್ಲಿರುವ ಒಂದು ಚಿಕ್ಕ ದ್ವೀಪವಾಗಿದೆ. ಈ ಗ್ರಾಮಕ್ಕೆ ನಾರದ ಗಡ್ಡೆ ಎಂಬ ಹೆಸರು ಬರಲು ಕಾರಣ ಇಡೀ ಭೂಮಂಡಲದಲ್ಲೇ ನಾರದ ಮುನಿಗಳು ತಪಸ್ಸುಗೈದ ಏಕೈಕ ಸ್ಥಳ ಇದಾಗಿದೆ. ಭಾರತದ ಚಲನಚಿತ್ರದ ಖ್ಯಾತ ನಿರ್ದೇಶಕರಾದ ಎಸ್ ಎಸ್ ರಾಜಮೌಳಿಯವರ ಊರು ರಾಯಚೂರು. ರಾಯಚೂರು ಜಿಲ್ಲೆಯು ರಾಯಚೂರನೇ ಜಿಲ್ಲಾ ಕೇಂದ್ರಾಡಳಿತವನ್ನಾಗಿಟ್ಟುಕೊಂಡು ಏಳು ತಾಲೂಕುಗಳನ್ನ ಒಳಗೊಂಡಿದೆ. ರಾಯಚೂರು, ಸಿಂಧನೂರು, ಲಿಂಗಸುಗೂರು, ದೇವದುರ್ಗ, ಮಾನ್ವಿ, ಮಸ್ಕಿ, ಸಿರ್ವಾರ. ಗೆಳೆಯರೇ, ಈ ನಮ್ಮ ರಾಯಚೂರು ಜಿಲ್ಲೆಯಲ್ಲಿರುವ ಮತ್ತೊಬ್ಬರು ರೈತರನ್ನ ಹುಡುಕಿ ಸಂದರ್ಶನ ಮಾಡೋದಕ್ಕೆ ನಿಮ್ಮನ್ನ ಕರೆದುಕೊಂಡು ಹೋಗ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಬಂಗಾರದ ಊರು, ಬಿಸಿಲಿನ ನಾಡು ರಾಯಚೂರಿಗೆ ಸ್ವಾಗತ, ಸುಸ್ವಾಗತ.
ಗೆಳೆಯರೆ, ಎಂದಿನಂತೆ ಏನು ರೈತರನ್ನ ಹುಡುಕಿ ಸಂದರ್ಶನ ಮಾಡೋ ಪ್ರೊಸೆಸ್ ಏನಿತ್ತು ಅದನ್ನೇ ಫಾಲೋ ಮಾಡೋಣ. ಇವಾಗ ನಾವು ಬಿಸಿಲು ನಾಡು ರಾಯಚೂರಿಗೆ ಬಂದಿದ್ದೇವೆ. ನೋಡಿ, ಅಲ್ಲೊಬ್ರು ರೈತರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಹುಡುಕಿದೀವಿ. ಹೋಗೋಣ, ಅವ್ರ ಹತ್ರ ಹೋಗಿ ಪರ್ಮಿಷನ್ ಕೇಳೋಣ. ಕೆಲಸ ಮಾಡ್ತಿದ್ರಂದ್ರೆ ವೇಟ್ ಮಾಡಿ ಇಂಟರ್ವ್ಯೂ ಮಾಡೋಣ, ಬನ್ನಿ. ಏನಂದ್ರಣ ಗೆಳೆಯರೇ, ರೈತರು ಮಾತಾಡೋದಕ್ಕೆ ಸ್ವಲ್ಪ ನಿರಾಕರಿಸಿದ್ರು. ಪರವಾಗಿಲ್ಲ, ಮತ್ತೊಬ್ಬರ ರೈತರನ್ನ ಹುಡ್ಕೋಣ ಬನ್ನಿ. ವೀಕ್ಷಕರೇ, ಮತ್ತೊಬ್ರು ರೈತರನ್ನ ಹುಡುಕಿದ್ವಿ, ಅವರು ಕೂಡ ಮಾತಾಡೋದಕ್ಕೆ ನಿರಾಕರಿಸಿದ್ರು. ಪರವಾಗಿಲ್ಲ, ಇನ್ನೊಬ್ರು ರೈತರನ್ನ ಹುಡ್ಕೋಣ ಬನ್ನಿ. ಸರ ನಮಸ್ತೆ. ಇದು ರೈತರ ಬಗ್ಗೆ ಒಂದು ಕಾಳಜಿ ಮೂಡಿಸೋದಕ್ಕೆ ವಿಡಿಯೋ ಮಾಡಕತ್ತಿದ್ರಿ, ಮಾತಾಡ್ತೀರೇನ್ರಿ? ಮಾತಾಡ್ಸಿದ್ರೆ
ನಮ್ಗೆ ಅವ್ರನ್ನ ಕೇಳ್ಬೇಕಲ್ರಿ, ಇದ್ರಲ್ರಿ.
ಇಲ್ಲ, ಅವರು
ಹುಡ್ರ
ಇಲ್ಲ ಅಂದ್ರೆ ಅವರು ಮಾತಾಡಲ್ಲ ಅಂದ್ರು. ಕೆಲಸ ಐತೆ, ನೀವು ಕೆಲಸ ಮಾಡ್ತೀರ ಅಂದ್ರೆ ಮಾಡ್ರಿ, ಸ್ವಲ್ಪ ಹೊತ್ತು ವೇಟ್ ಮಾಡ್ತಿರ್ಬೇಕಾರೆ.
ಅಲ್ರಿ, ನಮ್ಗೆ ಮಾಹಿತಿ ಗೊತ್ತಾಗ್ತಿಲ್ಲ.
ಹಾ, ಬೇ
ಸಾಲ ಸಾಲ ಹೊತ್ಕೊಂಡ
ರೈತರು ಮತ್ತೆ ಎಣ್ಣೆನ ಕುಡಿತಾರ, ಅವ್ರನ್ನ ಹಾಕ್ಯಂತಾರೆ, ಆತ್ಮಹತ್ಯೆ ಮಾಡ್ಕೊಂತಾರೆ.
ಅದ್ ಮಾಡ್ಕೊಂಡ್ ಇದ್ ಮಾಡ್ಕೊಂಡ್ ಲಾಸ್ಟ್ ಬರೋದು. ರೇಟ್ ಇದ್ರೆ.
ಅದೇ ರೀ, ಅದ್ರ ಬಗ್ಗೆನ ನಾವು ಸ್ವಲ್ಪ ಜನರಿಗೆ ಗೊತ್ತಾಗ್ಬೇಕ್ರಿ. ಈಗ ಸಡನ್ ಆಗಿ ನಾವು ತಗೊಂಡ್ ಸರ್ಕಾರಕ್ಕೆ ಮುಟ್ಸಕ್ ಆಗಲ್ರಿ. ಸರ್ಕಾರ ಅಂದ್ರೆ ಜನನ ಸರ್ಕಾರ ರೀ.
ಹೌದು ಹೌದು.
ಈಗ ಜನರಿಗೆ ಮುಟ್ಟಿತಂದ್ರ ಸರ್ಕಾರಕ್ಕೆ ಮುಟ್ಟಿದಂಗ್ರಿ, ಹೌದಿಲ್ರಿ?
ಮೊನ್ನೆ ಬೆಳೆ ರೇಟ್ ಎಲ್ಲ ಲಾ- ಎಲ್ಲ ಲಾಸ್ ರೀ.
ಲಾಸ್ ಅಲ್ರಿ. ಬನ್ನಿ ವೀಕ್ಷಕರೇ, ರಾಯಚೂರು ಜಿಲ್ಲೆಯಲ್ಲಿ ಮತ್ತೊಬ್ರು ರೈತರನ್ನ ಹುಡುಕಿದೀವಿ, ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ಹಾ ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಬಸವರಾಜ್ ರೀ.
Big breaking news, Yuva Baraguru YouTube channel ನಲ್ಲಿ ರಾಯಚೂರು ಜಿಲ್ಲೆಯ ಹೆಮ್ಮೆಯ ರೈತರ ಸಂದರ್ಶನ ಮಿಸ್ ಮಾಡದೆ ನೋಡಿ.
ಬಸವರಾಜ ಸರ್.
ಹ್ಞೂ.
ಸರ್ ಯಾವ ಊರು ಸರ್ ನಿಮ್ದು?
ನಮ್ಮದು ಕೆ ಬಸಾಪುರ ಸರ್.
ಇದೇ ಊರು ಸರ್, ಕೆ ಬಸಾಪುರ.
ಹಾಂ ಹಾಂ ಇದಾವ್ರಿ.
ಯಾವ ಯಾವ ತಾಲೂಕು ಬರುತ್ತೆ ಸರ್ ಇದು?
ಇದು ಸಿಂಧನೂರು ತಾಲೂಕು ಬರ್ತಾರೆ, ಜಿಲ್ಲಾ ರಾಯಚೂರು.
ಹಾ ಜಿಲ್ಲೆ ರಾಯಚೂರು ಸರ್.
ಹ್ಞೂ.
ಹಾ ಸರ್. ಸರ್ ಏನಿಲ್ಲ, ಒಂದು ವಿಡಿಯೋ ಮಾಡ್ಕೋಬೋದಲ್ಲ ಸರ್ ನಿಮ್ ಜೊತೆ?
ಯಾವ್ದ್ರ ಬಗ್ಗೆ ರೀ ಸರ್?
ಸರ್ ಇದು ರೈತರ ಬಗ್ಗೆ ಸರ್, ರೈತರ ಕಾಳಜಿ. ಹೊರಗಡೆ ರೈತರು ಎಷ್ಟು ಕಷ್ಟ ಪಡ್ತಾ ಇದಾರೆ.
ಹಾಂ
ಈಗ ಸಿಟಿ ಜನ ಎಲ್ಲ ಮಾತಾಡ್ತಾರೆ ಸರ್, ರೈತರು ಅವರು ನಮ್ಮಂಗೆ ಕಷ್ಟ ಪಡ್ತಿರ್ತಾರಪ್ಪ ಅಂತ ಹೇಳ್ತಾರೆ.
ಹಾಂ ಹ್ಞೂ ಅವ್ರಿಗೆ ನಮಗೆ ಸತ್ರು ಮತ್ತೆ.
ನಿಜವಾದ ಕಷ್ಟ ಏನ್ ಪಡ್ತಿದ್ದಾರೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ. ಹಾ ವ್ಯತ್ಯಾಸ ಆಗುತ್ತೆ ಸರ್. ನೀವು ಕಷ್ಟ ಏನ್ ಪಡ್ತೀರಿ ಅನ್ನೋದನ್ನ ತೋರ್ಸ್ಬೇಕು ಸರ್, ಅದಕ್ಕೋಸ್ಕರ ವಿಡಿಯೋ ಮಾಡ್ತಿದ್ರಿ.
ಹ್ಞೂ ಸರ್.
ಮಾಡ್ಬೋದಲ್ಲ ಸರ್ ವಿಡಿಯೋ?
ಹಾಂ ಮಾಡಿರಿ ಸರ್ ಮತ್ತೆ.
ಮಾಡ್ಬೋದಾ ಸರ್?
ಹ್ಞೂ.
ಹಾ ಸರ್, ಇವಾಗ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಸರ್ ಬೆಳಗ್ಗೆ?
ನಾವು ಬೆಳಗ್ಗೆ ಐದು ಗಂಟೆಗೆ ಎದ್ದೇಳ್ತೀವಿ ಸರ್ ನಾವು.
ಐದು ಗಂಟೆಗೆ ಎದ್ಬಿಡ್ತೀರಾ ಸರ್?
ಹ್ಞೂ.
ರಾತ್ರಿ ಎಷ್ಟು ಗಂಟೆಗೆ ಮಲ್ಕೊಂತೀರಾ ಸರ್?
ರಾತ್ರಿ ಹತ್ತು ಗಂಟೆ ಹತ್ತು ರೀ.
ನೈಟ್ ಹತ್ತು ಗಂಟೆ ಆಗುತ್ತೆ ಸರ್.
ಹ್ಞೂ, ನೈಟ್ ಹತ್ತು ಒಂಬತ್ತು ಹತ್ತು ಗಂಟೆ ಹತ್ತು.
ಒಂಬತ್ತು ಹತ್ತು ಗಂಟೆ.
ಹ್ಞೂ.
ಜಾಸ್ತಿ ಲೇಟಾಗಿ ಮಲ್ಕೊಳ್ಳಲ್ಲ.
ಮತ್ತೆ ಹೊಲಕ ಪಲಕ ನೀರಿಗೆ ಬಂದ್ರೆ ಮತ್ತೆ ಹನ್ನೊಂದು ಗಂಟೆ ಮಗಲ ಹನ್ನೆರಡು ಗಂಟೆ ಮಗಲ್ರಿ.
ಹನ್ನೊಂದು ಗಂಟೆ ಅಂದ್ರೆ ನೀವು ಎಷ್ಟು ಗಂಟೆ ಆದ್ರೂ ಕೆಲಸ ಮಾಡ್ತೀರಿ, ಕೆಲಸ ಮಾಡಿದ್ಮೇಲೆ ಮಲ್ಕೊತೀರಿ.
ಹಾಂ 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 ಅಷ್ಟೇ ಅಷ್ಟೇ.
ಸುಮ್ಮನೆ ಫೋನ್ ನೋಡೋದು, ಟಿವಿ ನೋಡೋದು ಆ ಥರದ್ದು ಯಾವ್ದು ಇಲ್ರಿ.
ಏ ಅದು ಇಲ್ರಿ ಇಲ್ರಿ, ನಾ ಫೋನಿಂದ ಇಲ್ರಿ ನಮ್ಗೆ.
ಕೆಲಸ ಅಷ್ಟೇ ರೀ.
ಹ್ಞೂ, ಕೆಲಸ ಊಟ.
ಊಟ, ಕೆಲಸ, ಮನೆ.
ಹ್ಞೂ, ಫೋನಿಂದ ಇಲ್ರಿ ನಮ್ಗೆ. ನಾವು ದೊಡ್ಡ ಫೋನ ಇಲ್ರಿ ನಮ್ ತಕ.
ಫೋನೇನು ಹುಚ್ಚಿಲ್ಲ ಸರ್. ದೊಡ್ಡ ಫೋನ್ ಇಲ್ರಿ. ಯಾವತ್ತು ಐತ್ರಿ ಸರ್ ಫೋನ್?
ಸಣ್ಣದೈತ್ರಿ ಕೀಬೋರ್ಡ್.
ಕೀಪ್ಯಾಡ್ ಸಣ್ಣ ಫೋನ್ ಐತ್ರಿ.
ಹಾಂ ಹಾಂ ಸಣ್ಣ ಫೋನ್ ರೀ ಸರ್.
ಹಾ ಸರ್.
ನಾವು ಇದ್ದೇ ಇಲ್ಲಲ್ರಿ, ಅದು ನಮ್ಗೆ ಬರಂಗಿಲ್ರಿ ಅದು.
ಹಾ ಸರ್. ಸರ್ ಎಷ್ಟನೇ ಕ್ಲಾಸ್ ಕಲ್ತೀರಿ ಸರ್ ನೀವು ಸಾಲಿ?
ಹ್ಮ್ ಇಲ್ರಿ ಸರ್, ಸಾಲಿನ ನಮ್ಮ ಹಿರಿಯರು ಸಾಲಿನ ಕಲಿಸಿಲ್ರಿ ಸರ್.
ಸಾಲಿ ಕೊಟ್ಟ ಹೋಗಿಲ್ರಿ? ಸಾಲಿ ಕಳಿಸೇ ಇಲ್ರಿ ನಿಮ್ಮನ್ನ. ಆದ್ರೂ ಮತ್ತೆ ಇದಕ್ಕೆ ಎಷ್ಟು ಎಕರೆ ಐತಿ, ಇದಕ್ಕೆ ಎಷ್ಟು ಎಣ್ಣೆ ಹಾಕ್ಬೇಕು, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಗತ್ರಿ?
ಈ ಸರ್ ಈಗ ಫಸ್ಟಿಗೆ ಹಂಗ ಒಂದ್ ಕ್ವಿಂಟಲ್ ಹಾಕ್ಬೇಕ್ರಿ.
ಒಂದ್ ಕ್ವಿಂಟಲ್ ಹಾಕ್ಬೋದು.
ಹ್ಮ್, ಆಮೇಲೆ ಒಂದೂವರೆ ಕ್ವಿಂಟಲ್ ಹಾಕ್ತೀರಿ ಒಂದ್ ಎಕರೆಗೆ ರೀ ಅದು ಒಟ್ಟ.
ಹಾ ಸರ್. ಈ ಒಂದ್ ಎಕರೆಗೆ ಹೇಳ್ತೀರೇನ್ರಿ ಲೆಕ್ಕ? ಹಾ ಸರ್.
ಆ, ಹಂಗ ಮೂರನೇ ಸಾಲ ಕೂಡ ಅವು ಗದ್ದೆ ನೋಡ್ಕೊಂಡ್ ಹಾಕ್ತಿರಿ ಸರ್.
ಅದ್ರ ಬೆಳವಣಿಗೆ ನೋಡ್ಕೊಂಡ್ ನೀವು ಅದ್ರ ತಕ್ಕಂಗ ಹಾಕ್ತೀರಿ.
ಹ್ಮ್ ಸ್ವಲ್ಪ ಆಯ್ತಿಗಿದ್ರೆ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ತಿರಿ, ಬೇಸಿದ್ರೆ ಒಂದ್ ಸ್ವಲ್ಪ ಕಡಿಮೆ ಆಗ್ಬಿಡ್ತೀರಿ.
ಹಾ ಸರ್. ಅದೇ ಸರ್, ಇವಾಗ ನೀವು ಓದಿಲ್ಲ ಅಂದ್ರಿ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಹ್ಮ್
ಅಂದ್ರೆ ನಿಮ್ ದೊಡ್ಡವ್ರು ನಿಮ್ಮ ಅಪ್ಪಾಜಿಯವರು ಕಲಿಸಿದ್ದ ಇದು?
ಅಂದ್ರೆ ನಾವು ಊಟದಲ್ಲಿದ್ದನ ಇದ್ರಾಗ ಬಂದದಲ್ರಿ, ಊಟತನ ಇದ್ದೇ ರೀ ಅದ.
ಹುಟ್ಟುತ್ತಾನೆ ಕಲ್ತಿರೋ ವಿದ್ಯೆ ಇದು. ಇದೇನ ಹಳೆ ಅಂತ ವಿದ್ಯೆ ಅಲ್ರಿ ಇದು.
ಇದು ನಮ್ಗೆ ಊಟತನ ಇದ್ದ ಇದ ಇದ್ದೇ ರೀ ನಮ್ಗ.
ಹಾ ಸರ್, ಹುಟ್ಟುತನ ಕಲ್ತ್ ಬಿಟ್ಟಿರಿ.
ಹ್ಮ್
ಇದಕ್ಕೇನ ಸಾಲಿ ಅವಶ್ಯಕತೆ ಇಲ್ರಿ.
ಸಾಲಿದಂತ ಗೊತ್ತೇ ಇಲ್ರಿ ನಮಗ.
ನೀವು ಯಾವತ್ತು ಭೂಮಿ ತಾಯಿಗೆ ಕಾಲ್ ಇಡ್ತೀರಿ ನೋಡ್ರಿ ಒಳಗ, ಈಗ ಹೊಲ್ದಾಗ ಕಾಲ್ ಇಡ್ತೀರಿ ಅದ ರೀ, ಕಾಲ್ ಇಟ್ಟುಗಟ್ಲೆ ನಿಮ್ಗೆ ಬಂದ್ಬಿಡ್ತೀರಿ ಅದು ವಿದ್ಯೆ.
ಇದ್ರಾಗ ಕಷ್ಟ ಪಡ್ತೀರಿ ಒಟ್ಟ ನಾವು. ಆಗ ಹಗಲಿ ರಾತ್ರಿ ಇದ್ರಾಗ ರೀ ನಾವು.
ಹಾ ಸರ್.
ಹ್ಮ್
ಸರ್ ಊಟ ಏನ್ ಮಾಡ್ತೀರಿ ಸರ್ ಮನೆಗೆ?
ಊಟ ರೊಟ್ಟಿ ಮಾಡ್ತಾರ್ರಿ, ರೈಸ್, ಅನ್ನ ಸಾಂಬಾರು, ಇದು ಚಪಾತಿ, ಪಲ್ಯ, ಕಾಯಿ ಪಲ್ಯ.
ರೊಟ್ಟಿ, ಅನ್ನ ಸಾಂಬಾರ್ ಸರ್. ಹಾ ಸರ್. ಚಪಾತಿ. ಹಾ ಸರ್. ಯಾವ ಊಟ ನಿಮ್ಗೆ ಇಷ್ಟ ಆಗುತ್ತೆ ಸರ್ ಜಾಸ್ತಿ?
ಈ ಜಾಸ್ತಿ ಇದೆ ರೀ ರೊಟ್ಟಿ ಅನ್ನ ಸಾಂಬಾರ್ ರೀ.
ರೊಟ್ಟಿನ ಸರ್. ಇದು ಯಾಕೆ ಕೇಳ್ತೀವಂದ್ರೆ ಸರ್, ಇವಾಗ ಹೊರಗಡೆ ಇವಾಗ ಬೇರೆ ಕೆಲಸ ಮಾಡೋರು ಇಂಥದೇ ಊಟ ಇಂಥದ್ ಹೋಟ್ಲಿಂದ ಬರ್ಬೇಕು, ಆ ಹೋಟ್ಲ್ದ ನಾವು ತಿಂದ್ರೆ ನಮಗೆ ಹೊಟ್ಟೆಗೆ ಹೋಗುತ್ತಾ ಅನ್ನೋ ಒಂದು ಇರ್ತೈತ್ರಿ.
ಹ್ಞೂ. ಏ ಆ ಭಾವನೆ ನಮಗ್ ಇರಂಗಿಲ್ರಿ.
ಇಲ್ರಿ,
ನಮಗ್ ಸಿಕ್ಕದ ಶಿವ ರೀ.
ಸಿಕ್ಕಿದ ಶಿವರಿ ಏನೇನ್ ಸಿಗುತ್ತೆ ಅದು ತಿನ್ರಿ.
ಹೌದ್ರಿ. ನಾವು ಅಂದ್ರ ದುಡಿಯರಲ್ರಿ, ನಾವ್ ಇಲ್ಲದ್ ಬಗ್ಸಿರಿ ಅದು ಬರಂಗಿಲ್ರಿ.
ಹಾ ಸರ್, ನಮ್ ತಕ್ಕ ಎಷ್ಟೈತೆ ನಾವು ಅಷ್ಟು ಬಳಸ್ಬೇಕು.
ಹಾ, ನಾವ್ ಮನ್ಯಾಗ ಅದು ಅಂದಕ್ ಏನಿಲ್ಲ ಅಂದ್ರನು ಪುಡಿ ಹಾಕ್ಯಂದ್ ಬಂದ್ಬಿಡ್ರಲ್ಲಿ ಅಂದ್ಬಿಡ್ತೀರಿ ನಾವು.
ಹಾ ಹಾ ಏನ್ ಇರ್ತೈತೆ ಅದು ಊಟ ಮಾಡಿ ಬಿಡ್ಬೋದ್ರಿ.
ಹ್ಮ್ ಖಾರ ಪುಡಿ ಹಾಕ್ಯಂದ್ ಸ್ವಲ್ಪ ಎಣ್ಣೆ ಹಾಕ್ಯಂದ್ ತಂದ್ಬಿಡು ಅಂದ್ಬಿಡ್ತೀವಿ ನಾವು.
ಹಾ ಹಾ ಸರ್,
ದುಡಿಯರಲ್ರಿ ನಾವು, ಇಲ್ಲದ್ ಬಗ್ಸಿರ ಬರ ಬರಂಗಿಲ್ಲಲ್ರಿ ಅದ.
ಹೌದು ಹೌದು ಹೇಳ್ರಿ, ತಪ್ಪಿಲ್ಲ ಸರ್.
ಈಗ ನಮ್ಗ ಅದು ಆ ಹೊಡ್ದಲ್ ಬೇಕು ಈ ಹೊಡ್ದಲ್ ಬೇಕಂದ್ರ ನಡೆಯಂಗಿಲ್ರಿ ನಮ್ಗೆ, ಜೀವನ ನಡೆಯಂಗಿಲ್ರಿ.
ಜೀವನ ನಡೆಯಲ್ರಿ, ನಿಜ ಸರ್.
ಮತ್ತೆ ಇದ್ದದ್ದ ಶಿವಾಯ ನಮ್ಮ.
ಹಾ ಸರ್.
ಹ್ಮ್.
ಸರ್ ನಿಮಗೆ ಮದುವೆ ಆಗಿದೆ ಸರ್?
ಹಾ ಆಗಿದೆ ಸರ್, ಆಯ್ತು.
ಮದುವೆ ಆಗೈತ್ರಿ ಸರ್. ಅಮ್ಮವ್ರು ಏನ್ ಕೆಲಸ ಮಾಡ್ತಾರೆ?
ಹಾ, ಇದ ವ್ಯವಸಾಯ ಸರ್, ಸ್ವಲ್ಪ.
ವ್ಯವಸಾಯ ಮತ್ತೆ ಮನೆ ಕೆಲಸ ಇದೇ ಕೆಲಸ ಮಾಡ್ತಾರೆ.
ಹ್ಮ್ ಹಾ, ಮನೆ ಕೆಲಸ ಇದಾಗ, ಹಾ ಹೊಲ್ದ ಕೆಲಸ ರೀ.
ಮಕ್ಳು ಎಷ್ಟು ಜನ ಸರ್?
ಹಾ, ಇಬ್ರು ಗಂಡು ಮಕ್ಳು ರೀ ನಮ್ಗೆ.
ಇಬ್ರು ಗಂಡು ಮಕ್ಳು ರೀ.
ಹ್ಞೂ ರೀ.
ಏನ್ ಮಾಡ್ತಾರೆ ಸರ್ ಮಕ್ಳು?
ಹಾಂ, ಶಾಲಿಗೆ ಹೋಗ್ತಾರೆ ಸರ್.
ಶಾಲಿ ಓದ್ತಾರೆ.
ಹ್ಞೂ.
ಹಾ ಸರ್. ಯಾಕೆ ಸರ್ ಅವ್ರನ್ನ ಮತ್ತೆ ರೈತರನ್ನಾಗಿ ಮಾಡಿಲ್ಲ ರೀ, ಶಾಲೆಗೆ ಕಳ್ಸಿರಲ್ರಿ?
ಇಲ್ರಿ ಸರ್, ನಾವು ಮತ್ತೆ ಇಷ್ಟು ಕಷ್ಟ ಬಿಡ್ತೀವಲ್ಲ, ನಾ ನಮ್ಮ ತಂದೆ ತಾಯಿಯರು ನಮ್ಮನ್ನ ಕಲ್ಸಿಲ್ರಿ.
ಹಾ ಸರ್,
ನಮ್ಮ ಮಕ್ಳು ಇದ್ರಂಗ ಬ್ಯಾಡ, ಸ್ವಲ್ಪ ವಿದ್ಯೆ ಇರ್ಲ ಅಂತಂದು ಕಲ್ಸಕತ್ತೀರಿ ಸರ್.
ನಾವು ಪಟ್ಟಿರೋ ಕಷ್ಟ ಪಡಬಾರ್ದು ಅವರು.
ಬ್ಯಾಡ, ಸ್ವಲ್ಪ ವಿದ್ಯೆ ತಲೆಗರ್ಲ ಅಂತಂದು ಕಷ್ಟಪಟ್ಟು ಸ್ವಲ್ಪ ಓದ್ಸಕತ್ತೀವಿ ನೋಡ್ರಿ.
ಹಾ ಸರ್, ಓದ್ಸಾಕತ್ತೀರಿ.
ಹ್ಮ್.
ಹ್ಮ್ ಸರ್. ಕಷ್ಟ ಅನ್ಸುತ್ತನ್ ಸರ್ ಏನನ್ನ ಓದ್ಸಾಕ ಈಗ? ಯಾಕಂದ್ರೆ ರೈತರಲ್ರಿ,
ಆ ಅನ್ಸತ್ರಿ ಸರ್, ಕಷ್ಟ ಅನ್ಸತ್ರಿ ಸರ್.
ಕಷ್ಟ ಅನ್ಸುತ್ತಲ್ರಿ. ಮತ್ತೇನು ಸರ್ಕಾರದಿಂದ ಹುಡುಗರಿಗೆ ಲೋನ್ ಪಾನ್ ಕೊಡೋದ ಅಂತದೇನ್ ಆಗ್ಬೇಕಂತೀರೇನ್ರಿ?
ಈ ಸರ್ಕಾರಲಿಂದನೂ ಮತ್ತೆ ಈಗ ಹಂಗ ಸ್ವಲ್ಪ ಈ ಅನುಕೂಲ ಆಗೈತ್ರಿ ಸರ್ ಈ ಸಲ.
ಅನುಕೂಲ ಮಾಡ್ಬೇಕ್ರಿ. ಆಗೇತ್ರಿ, ಈ ಸಲ ಆಗೇತ್ರಿ.
ಈ ಸರ್ ಆಗೈತೆ. ಹ್ಮ್ ಆಗೈತಿ ಸರ್, ಸುಳ್ಳು ಯಾಕೆ ಹೇಳಂದೆ.
ಅಂದ್ರ ಸರ ಈಗ ಮಕ್ಕಳಿಗೆ, ರೈತರ ಮಕ್ಕಳಿಗೆ ಅಂತಾನೆ ಸಪ್ರೇಟ್ ಲೋನ್ ಕೊಟ್ರ ಇನ್ನೂ ಸ್ವಲ್ಪ ಜೊ- ಚೊಲತ್ನಾಗಿ ದೊಡ್ಡ ದೊಡ್ಡ ಕಾಲೇಜಿಗೆ ಓದಿಸ್ಬೋದು ನಾವು ಅಂತೀರೇನ್ರಿ?
ಆ, ಅಂದ್ರ ಮತ್ತೆ ದಿನ ಅದ್ರ ಬಗ್ಗೆ ಲೋನ್ ಪಾನ್ ಇದು ಮಾಡಿಲ್ರಿ ದಿನ ನಾವು.
ಹಾ ಸರ್.
ದಿನ ಈ ವರ್ಷ ಒಬ್ಬ ಫಸ್ಟ್ ಇಯರ್ ಅದೇನ್ರಿ, ಒಬ್ಬ ಒಂಬತ್ತನೇ ಕ್ಲಾಸ್ ಅದ.
ಹ್ಮ್ ಸರ್. ಅಲ್ರಿ ಈಗ ನೀವು ನೀ
ಈಗ ನಿಮ್ಮಂತರ ಹೇಳಿದ್ರೆ ಗೊತ್ತಾಗ್ತರಿ ಆ ಲೋನ್ ಈ ಲೋನ್ ಅಂತ.
ಹಾ ಸರ್, ಅದಕ್ಕ ಎಜುಕೇಶನ್ ಲೋನ್ ಅಂತಾರ್ರಿ.
ನಮ್ಗ ಅದು ಇಂತರ ಮೇಲೆ ಕೊಡ್ತಾರಂಬ ನಮ್ಗೂನು ಗೊತ್ತಾಗ್ಲಲ್ರಿ.
ಹೌದೌದು ಸರ್.
ಈ ಇಲ್ಲಿದ್ದಾಗ ಏನ್ ನಮ್ಮ ಮಕ್ಳು ನಮ್ಗ ಹೇಳಿದ್ರ ಯಪ್ಪ ಅದ್ರ ಮೇಲೆ ಲೋನ್ ಕೊಡ್ತಾರಪ್ಪ, ಇದ್ರ ಮೇಲೆ ಲೋನ್ ಕೊಡ್ತಾರಪ್ಪ ಅಂದ್ರ ಅವಾಗ ನಮಗ ಅದು ಅರ್ಥ ಆಗ್ತದೆ.
ನೆಕ್ಸ್ಟ್ ಅವ್ರ ಮಕ್ಳಿಗೆ ಅವ್ರು ಕಳಿಸ್ತಾರೆ. ಹ್ಮ್
ಈ ಫಸ್ಟ್ ಫಸ್ಟಿಗೆ ಗೊತ್ತಾಗಿಲ್ಲ ಅಲ್ರಿ ನಮಗ.
ಹಾ ಸರ್, ಹೌದೌದು ಸರ್. ಸರ್ ಇವಾಗ ನಾವ್ ಎದಕ್ ಕೇಳಿದ್ವಿ ಅಂದ್ರಿ, ಈಗ ನಿಮ್ ನಿಮ್ದು ಅಷ್ಟ ಅಲ್ರಿ, ನೀವು ರೈತ್ರಿ.
ಹ್ಮ್ ಹ್ಮ್ ಹ್ಞೂ
ಈಗ ಎಲ್ಲಾ ರೈತರು ಏನದಾರ ನೋಡ್ರಿ, ಅವ್ರನ್ನ ತಲೆಗಿಟ್ಕೊಂಡು ನೀವು ಮಾತಾಡಕತ್ತೀರಿ ಈಗ.
ಹ್ಮ್
ಅಂದ್ರೆ ನಿಮ್ದು ಅಷ್ಟ ಅಂತ ಅಲ್ರಿ. ಈಗ ಆತರ ಎಲ್ಲಾ ರೈತರ ಮಕ್ಳಿಗೆ ಕೊಟ್ನಿ ಅಂದ್ರ ನಾವು ದೊಡ್ಡ ದೊಡ್ಡ ಸಾಲಿಗೆ ಓದ್ತೀವಿ ಹಂಗಿರ್ತೈತಲ್ರಿ.
ಹೌದು ಹೌದ್ರಿ. ಹ್ಞೂ ಅನುಕೂಲ ಆತ.
ಹ್ಮ್
ಈಗ ಮತ್ತೆ ಅದ್ರಂಗ ಲೋನ್ ಕೊಟ್ರೆ ಮತ್ತೆ ದೊಡ್ಡ ದೊಡ್ಡ ಸಾಲಿಗೆ ಓದ್ಬೇಕಾಗ್ತದೆ.
ಓದ್ಬೋದಲ್ರಿ. ಹ್ಞೂ ಸರ್.
ಮತ್ತೆ ಈಗ ಅದನ್ನು ಜಾತಿ ಮೇಲೇನು ಬಾಳ ಇದಾಗ್ಬಿಡ್ತಲ್ರಿ ಈಗ.
ಮೀಸಲಾತಿ ಅದು ಇದು ಅಂತೇಳಿ. ಹಾ ಸರ್.
ಹ್ಮ್ ನಮ್ಮ ಇದಕ್ಕ ಕಡಿಮೆ ರೀ ಮತ್ತೆ.
ಹಾ ಸರ್.
ಹಂಗ ಯೋಗ್ಯತೆ ಇದ್ದಷ್ಟು ಕಲ್ಸೋದ್ರಿ, ಎಷ್ಟು ಯೋಗ್ಯತೆ ಅಷ್ಟು ಅಷ್ಟು ಕಲ್ಸೋದ್ರಿ.
ಎಷ್ಟಾಗುತ್ತೆ? ಹಾ ಸರ್.
ಇವಾಗ ರೈತರಾಗಿ ಏನೆಲ್ಲ ಸಮಸ್ಯೆಗಳನ್ನ ಇಲ್ಲಿ ಅನುಭವಿಸ್ತಾ ಇದ್ದೀರಾ ಸರ್ ಹೊರಗಡೆ ನೀವು?
ಹ್ಞೂ
ಅಂದ್ರೆ ಸರ್ ಇವಾಗ ನೀವು ರೈತರಿ, ಈಗ ಯಾವ್ದಾರ ಒಂದು ಫಂಕ್ಷನ್ಗೆ ಹೋದ್ರ, ಬ್ಯಾಂಕಿಗೆ ಹೋದ್ರ, ಎಲ್ಲನ ಈಗ ದೇವಸ್ಥಾನಕ್ಕೆ ಹೋದ್ರ, ಮತ್ತೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಯಾರನ್ನ ಮಾತಾಡ್ಸಕ್ ಹೋದಾಗ, ಏ ರೈತರಪ್ಪ ಬಂದ್ರು ಜಲ್ದಿ ಅವ್ರನ್ನ ಬಿಡ್ಬೇಕಪ್ಪ ಲೈನ್ಗೆ ಅಂತಾರ ಏನ್ರಿ?
ಹ್ಮ್ ಹ್ಞೂ ಹ್ಞೂ
ಇಲ್ಲ ಒಂದ್ ಸ್ವಲ್ಪ ಹೊತ್ತು ವೇಟ್ ಮಾಡಪ್ಪ, ಆಮೇಲೆ ಬಾರಪ್ಪ, ನಾಳೆ ಬಾರಪ್ಪ, ಈ ತರ ಏನಾದ್ರು ಆಗತ್ರಿ?
ಏ ರೈತರು ಮಾತ್ರ ದೊಡ್ಡ ಬಡ ಬಿಡಂಗಲ್ರಿ, ಜಲ್ದಿ ಬಿಡಂಗಲ್ರಿ.
ಜಲ್ದಿ ಬಿಡಂಗಿಲ್ರಿ. ಅದೇ ಕೇಳಕತ್ತೀವಿ ಸರ್, ಯಾವ ತರ ಅನ್ಸುತ್ರಿ ಈಗ ರೈತರ ಅನ್ನೋದು ನೀವು ಪಟ್ಟ ಹೊತ್ಕೊಂಡ್ಬಿಟ್ಟಿರಿ.
ಈ
ಈಗ ನಿಮ್ಮನ್ನ ನೋಡಿದ್ರೆ ಯಾರೆಲ್ಲ ಏ ಇವ್ರು ರೈತರಪ್ಪ ಅಂತಾರ್ರಿ. ಈ ಹೆಸರು ಇಟ್ಕೊಂಡ್ ನೀವು ಹೊರಗೆ ಹೆಂಗ್ ಅಡ್ಡಾಡಕತ್ತೀರಿ?
ಅದು ಮನುಷ್ಯನ ಇದು ಯಾಲಿ ನೋಡಿ ಇದು ಮಾಡ್ತಾರ್ರಿ. ಈಗ ಒಂದ್ ಅಳ್ಜರ್ನ ಅಂತ ಬಿಡಂಗಲ್ರಿ.
ಹಾ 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 ಸರ್, ಜಲ್ದಿ ಬಿಡಂಗಿಲ್ರಿ.
ಏ ಜಲ್ದಿ ಬಿಡಂಗಿಲ್ಲ ಬಿಡ್ರಿ.
ಈಗ ನೋಡ್ರಿ ಸರ್, ಬ್ಯಾಂಕ್ನಾಗ ಹೋಗಿರ್ತೀವ್ರಿ, ಏನೋ ಒಂದು ರೊಕ್ಕ ತುಂಬಕ್ಕಾಗ್ಲಿ ರೊಕ್ಕ ಎತ್ಕೊಂಬರಕಾಗ್ಲಿ, ಹತ್ತು ಹತ್ತು ದಿನ ಬಿಟ್ಟು ಬಾ, ಎರಡು ದಿನ ಬಿಟ್ಟು ಬಾ, ಇಲ್ಲಾಂದ್ರೆ ಲೈನ್ ನಿಂದ್ರು ಆಮೇಲೆ ಬಾಪ, ಈ ತರ ಮಾತಾಡೋದ ಜಾಸ್ತಿ ರೀ.
ಹ್ಞೂನ್ರಿ ಅಂತ ಆ ಥರ ಮಾತಾಡ್ತಾರ್ರಿ.
ಹಾ ಸರ, ಇವಾಗ ಮನುಷ್ಯ ಒಂದ್ಸರಿ ಹುಟ್ಟಿದ್ಮೇಲೆ ಮತ್ತೆ ಹುಟ್ಟಲ್ರಿ ಅಂತಾರೆ.
ಹೌದ್ರಿ.
ಇನ್ನೊಂದ್ ಜನ್ಮ ಐತೆ, ಆ ಜನ್ಮ ಐತೆ, ಯಾವ ಜನ್ಮ ಇಲ್ರಿ. ಒಂದ್ ವೇಳೆ ಇದ್ರನ ಅದು ಗೊತ್ತಿಲ್ರಿ ನಮ್ಗೆ ಹುಡ್ತೀವಿಲ್ಲ ಅಂತ. ಈಗ ನಾವು ಮನುಷ್ಯ ಹುಟ್ಟಿದಾರು ಸತ್ತೋಗ್ಬಿಡ್ತೀವಿ ಅಂತ ಗೊತ್ತೈತ್ರಿ, ಸಾಯೋದು ನಮಗೆ ಗೊತ್ತೈತ್ರಿ.
ಸಾಯ
ಹಾ, ಈ ಹುಟ್ಟು ಏನೈತ್ ನೋಡ್ರಿ ಈಗ ಜೀವನ, ಈ ಜೀವನದಾಗ ನಾನು ಏನೋ ದೊಡ್ಡದಾಗಿ ಸಾಧಿಸ್ಬೇಕಪ್ಪ, ನಾನು ಯಾವ್ದಾರ ಒಂದ್ ಆಫೀಸರ್ ಆಗ್ಬೇಕಪ್ಪ, ನಾನ್ ನಮ್ಮ ಮನೆಯವರಿಗೆ ಒಳ್ಳೆ ಚೆನ್ನಾಗಿರೋ ಮನೆ ಕಟ್ಸ್ಕೊಟ್ಟು ನಾನು ಒಳ್ಳೆ ಆಫೀಸರ್ ಆಗ್ಬೇಕು, ದೊಡ್ಡದಾಗ್ಬೇಕು ಅನ್ನೋ ಆಲೋಚನೆ ಇರ್ತೈತ್ರಿ ಹೊರಗ.
ಹ್ಞೂ
ಇವಾಗ ನೀವು ರೈತರಾಗಿರಲ್ರಿ, ಯಾಕೆ ಸರ್ ಇದೇ ಕೆಲಸ ಮಾಡ್ಬೇಕು ಅನಿಸ್ತೀರಿ? ಈಗ ಬೇರೆ ಯಾವ್ದನ್ನ ಮಾಡ್ಬೇಕು ಅನ್ಸಿಲ್ಲ ಏನ್ ಸರ್?
ಈ ಬ್ಯಾರೆದ ಬರಂಗಿಲ್ರಿ ನಮ್ಗೆ. ನಾವು ಊಟದ ತನ ಇದ್ರಲ್ಲಾಗ ಬಂದಿವಲ್ರಿ, ನಮ್ ಹಿರಿಯರು ಇದ್ರಾಗ ಬಂದಾರ್ರಿ ವ್ಯವಸಾಯದಾಗ.
ಹಾ ಸರ್, ಹಾ ಸರ್, ಹಾ ಸರ್,
ಈಗ ನಾವು ಕೂಡ ಇದ್ರಾಗ ಬಂದಿವ್ರಿ. ಈಗ ಬ್ಯಾರೆ ಹೋಗ್ ಬರಂಗಿಲ್ರಿ ನಮಗ. ನಮ್ಗ ಇದ ಭೂಮಿ ತಾಯಿ ದೇವ್ರು, ಇದ ನಂಬಿ ಕೆಲಸ ಮಾಡೋದ್ರಿ ನಾವು.
ಆಗಲ್ರಿ. ಭೂಮಿ ತಾಯಿ ನಂಬೇ ಕೆಲಸ ಮಾಡ್ತೀರಿ. ಹಾ ಸರ್, ಅಂದ್ರೆ ನಿಮ್ಗೆ ಇವಾಗ ಒಟ್ಟು ಬೇರೆ ಕಡೆ ಹೋಗಕ್ ಮನಸ್ಸಾಗಂಗಿಲ್ರಿ, ನಾವು ಇಲ್ಲೇ ಮಾಡ್ತೀರಿ ಕೆಲಸ.
ಮನಸ್ಸಾಗಲ್ರಿ ಈಗ. ಇದ ಭೂಮಿ ತಾಯಿ ಈಗ ಮಾಡ್ಬೇಕ್ರಿ ನಾವು.
ಹಾ ಸರ್. ಆ ಸರ್ ಟೀ ಕೊಟ್ಬಿಡಿ ಸರ್, ಕೊಡಿ ಸರ್, ನೀರು ಕೊಡಿ ಸರ್. ಸರ್ ತೊಗೊಳ್ಳಿ ಸರ್, ನೀರು ಕೊಡ್ರಿ, ಕೊಡಿ ಸರ್, ಟೀ ಕೊಡಿ,
ಸ್ವಲ್ಪ
ಕುಡಿ ಸರ್.
ಸ್ವಲ್ಪ ತಗೋರಿ ಸರ್, ಇವತ್ತು ಬೇಡ ಇಟ್ಕೊಂಡು.
ಇಲ್ಲ ತಡ್ರಿ ಸರ್, ಕುಡಿ. ಟೀ ಕುಡಿತೀರಲ್ಲ ಸರ್, ಅಭ್ಯಾಸ ಐತಲ್ರಿ.
ಏ ಅಯ್ಯೋ
ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇರ್ಲೇಬೇಕ್ರಿ ಟೀ.
ಇದೆಲ್ಲ ದಗನ ಎದ್ಗಟೆನ ಇದು ಟೀನ ರೀ.
ಹಾ ಸರ್. ಸರ್ ಇವಾಗ ಗದ್ದೆ ಬೆಳಿತೀರಲ್ಲ ಸರ್, ಈಗ ಒಂದ್ ಎಕರೆ ಅಂತಂದ್ ಲೆಕ್ಕ ತಗರಿ ತಲೆಗ, ಒಂದ್ ಎಕರೆ ಎಷ್ಟೆಲ್ಲ ಖರ್ಚಾಕತ್ರಿ, ಮತ್ತೆ ಏನೆಲ್ಲ ಮಾಡ್ಬೇಕ್ರಿ ಸ್ಟಾರ್ಟಿಂಗ್ಲಿಂದ ಲಾಸ್ಟ್ ಮಟ್ಟ ನಿಮ್ ಕೈಯಾಗ ಬೆಳೆ ಬರ್ಬೇಕಂದ್ರೆ ಏನೆಲ್ಲ ಮಾಡ್ತೀರಿ ಸರ್?
ಹ್ಞೂ ಹ್ಞೂ ಖರ್ಚು ರೀ
ಹಾ, ಫಸ್ಟ್ ಖರ್ಚು ಹೇಳ್ರಿ ಸರ್. ಈಗ ಒಂದ್ ಒಂದ್ ಎಕರೆಗೆ ಎಷ್ಟಾಗ್ಬೋದ್ರಿ ಖರ್ಚು
ಒಂದು ಇದು ಗೊಬ್ಬರ ಎಣ್ಣಿದ್ರಿ
ಅಂದಾಜು ಹೇಳ್ರಿ ಸರ್? ಈ ತರ ಇಷ್ಟ ಆಗುತ್ತೆ. ಹಾ, ಗೊಬ್ಬರ ಎಣ್ಣೆದು ಲಾಸ್ಟಿಗೆ ನಿಮ್ದು ಯಾರನ್ನ ಬೇರೆಯವ್ರು ಬಂದು ಕೆಲಸ ಮಾಡಿರೋದು, ಅವ್ರಿಗೆ ಕೊಟ್ಟಿರೋದು ಕೂಲಿ ಎಲ್ಲ ಸೇರಿಸಿ ಎಷ್ಟಾಗ್ಬೋದ್ರಿ ಒಂದ್ ಅಂದಾಜು?
ಒಂದು ಒಂದು ಗೊಬ್ಬರದ ಬಿಟ್ಟನ್ರಿ ಏನ
ಹೇಳ್ರಿ ಸರ್, ಎಲ್ಲ ಲೆಕ್ಕ ಕೇಳ್ರಿ. ಬಟ್ ನಿಮ್ ಇಲ್ಲ ಬ್ಯಾಡ್ರಿ ಸರ್, ಒಂದ್ ಎಕರೆ ಲಾಸ್ಟ್ ನಿಮ್ ಕೈಗೆ ಎಷ್ಟು ಉಳಿತೈತಿ ಸರ್? ಎಲ್ಲಾ ಕಷ್ಟಪಟ್ರನು
ಈಗ ಸರ ಏನು ಉಳಿಯಂಗಿಲ್ರಿ. ಲೆಕ್ಕ ಮಾಡಿದ್ರ ಲೆಕ್ಕ ಮಾಡಿದ್ರೆ ಏನು ಉಳಿಯಂಗಿಲ್ರಿ.
ಏನು ಉಳಿಯಂಗಿಲ್ರಿ, ಎಷ್ಟು ರೂಪಾಯಿನೂ ಉಳಿಯಲ್ರಿ.
ಈ ಸಲ ನೋಡ್ರಿ ಏನು ಉಳಿಯಂಗಿಲ್ರಿ.
ಕಷ್ಟ ಐತಲ್ರಿ ಸರ್ ಹಿಂಗ.
ಸುಮ್ಕೆ ಮಾಡೋ ಇದನ್ ಬಿಟ್ರೆ ನಮ್ಗೆ ಬೇರೆ ಗತಿ ಇಲ್ಲ ಎಂಬುದು ಮಾಡದ್ರಿ ಸರ್.
ಕುಡೀರಿ ಸರ್, ಟೀ ಕುಡೀರಿ, ಟೀ ಕುಡಿತಾ ಮಾತಾಡ್ರಿ.
ಇದನ್ನೆಲ್ಲ ಭತ್ತ ಬಿಟ್ಟ ಮೇಲೆ ಏನಿಲ್ಲಲ್ರಿ.
ಏನಿಲ್ಲ ಸರ್, ಒಂದ್ ರೂಪಾಯಿ ಉಳಿಯಲ್ಲ ಸರ್.
ಹ್ಮ್ ಹ್ಮ್ ಈ ಸಲ ಎದ್ರ ಮಾತ್ ನೋಡ್ರಿ ಸರ್, ಗೊಬ್ಬರದ್ದು, ಎಣ್ಣೆದು, ಟ್ಯಾಕ್ರಿದು, ಮಿಷಿನ್ ಮಿಷಿನ್ ಸರ್ ಆರ್ ತಾಸ ಐತ್ರಿ ಎರಡ್ ಎಕ್ರಿಗೆ.
ಎದ್ರ ಖರ್ಚು ರೀ
ಒಂದೊಂದ್ ಎಕ್ರೆ ಮೂರ್ ಮೂರ್ ತಾಸ ಹೋದಾರ್ರಿ ಈ ಸಲ.
ಎರಡು ಎಕರೆ. ಅಬ್ಬಾ
ಕಡಿಮೆ ಆದ್ರ ಒಳಗೇನ್ ಎಲ್ಲಿ ಕೋದಿಲ್ರಿ, ಎಲ್ಲ ಎಲ್ಲ ಸಾಲ್ರಿ ಸರ್.
ಸಾಲ ಸರ್ ಇದೆಲ್ಲ. ಹಾ ಸರ್,
ಹಿಂಗಾಗಿ ರೈತರು ಅದ್ ಮಾಡ್ಕೊಂಡೆ ಇದ್ ಮಾಡ್ಕೊಂಡೆ ಓರಾದ್ಮೇಲೆ ಬುಗ್ಲದ್ದಾರ ಮಾಡ್ಕೊಂಡ್ಬಿಡ್ತಾರ್ರಿ.
ಆತ್ಮಹತ್ಯೆ ಮಾಡ್ಕೊಂಬಿಡ್ತಾರ್ರಿ ಮತ್ತೆ.
ಏನ ಇಲ್ಲ ರೀ.
ಮತ್ ಸಾಲ ಆದ್ರೆ ಮತ್ತೆ ಏನ್ ಮಾಡ್ತೀರಿ ಹೇಳ್ರಿ?
ಹ್ಮ್
ಈಗ ನೀವು ಭೂಮಿ ತಾಯಿನ ನಂಬಿರಿ, ಇದ್ರಾಗ ನಿಮ್ಗೆ ನಷ್ಟ ಆಗ್ಬಿಟ್ರ
ಹ್ಮ್ ಈ ಸಲ ಬಾಳ ನಷ್ಟ ಐತ್ ನೋಡ್ರಿ ಈಗ.
ಹಾ
ಮತ್ತೆ ಈ ನೆಕ್ಸ್ಟ್ ಬೆಳೆ ಕೂಡ ಧೈರ್ಯ ಇಲ್ರಿ ಮಾಡಾಕ.
ಭಯ ಬರ್ತೈತ್ರಿ.
ಹಂಗ ಒಂದ್ ಒಬ್ರು ನೋಡಿ ಒಬ್ರು ಮಾಡಕತ್ತೀರಿ ಹಂಗ.
ಈಗ ಇದು ಬಂದೈತಲ್ರಿ ಬೆಳೆ, ಇದೇನ್ ಬರ್ತೈತಿಲ್ರಿ ಮತ್ತೆ ಹೆಂಗ್ರಿ?
ಅದ್ ದೇವ್ರ ಕಡೆ ಬಿಡುದ್ರಿ ಸರ್. ಈಗ ಮಾಡಂತ ಮಾಡಿಬಿಟ್ರಿ, ಇದೆಲ್ಲ ದೇವ್ರ ಭಾರ ಹಾಕ್ಬಿಟ್ಟಿವ್ರಿ ಈಗ.
ಅಬ್ಬಾ ಈಗ ಒಂದ್ ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡಾಕತ್ತೀರಿ, ಅದು ಬರ್ತೈತೆ ಇಲ್ಲ ಏನೋ ಗೊತ್ತಿಲ್ರಿ.
ಹಾ ಅಷ್ಟೇ ಅಷ್ಟೇ ನೋಡ್ರಿ, ಗ್ಯಾರಂಟಿ ಅಲ್ರಿ.
ಅಬ್ಬಾ
ದೇವ್ರ ಮೇಲೆ ನಮ್ಗಿಟ್ಟ
ಇಲ್ಲ ಬಿಡ್ರಿ ಸರ್, ಒಳ್ಳೆತನಕ್ಕೆ ಒಳ್ಳೇದಾಗತ್ರಿ.
ಕೊಳವೆ ಬಂದ್ಬಿಟ್ಟವ್ರಿ ಸರ್. ಆದ್ರ ನಮ್ಗೆ ಇದ ವರ್ಷ ಬಂದ್ರಿ ಅದು.
ಹಾ ಕೊಳವಿ ಸರ್.
ಹ್ಞೂ ರೀ, ಈ ಬ್ಯಾಸಿಗೆ ಬೆಳೆ ಬರೋಕಾರ ಇದ ವರ್ಷ ರೀ.
ಹ್ಞೂ ಹ್ಞೂ ಹಾಂ ಸರ್,
ಭಾಳ ಅಂಜಾಡ್ಕೊಂತ ಹಚ್ಚೈತ್ರಿ ಜನ.
ಇದಕ್ಕೆ ಆದಷ್ಟು ಜಲ್ದಿ ಏನು ಕೃಷಿ ಇಲಾಖೆಯವ್ರು ಏನಾದ್ರ ಸರ್ ಅದಕ್ಕೆ ಪರಿಹಾರ ತರ ತರಬಾರ್ದ್ರಿ?
ಅದ್ರ ಬಗ್ಗೆ ಅದು ಏನು ಇಲ್ಲ ಬಿಡ್ರಿ ಅದಕ್ಕ. ಆ ಬರೀ ಆ ಗುಳಿಗೆ ಈ ಗುಳಿಗೆ ಉಗ್ಗಂತಾರ್ರಿ,
ಇಲ್ಲ ಅಲ್ಲ ಸರ್, ಔಷಧಿ ಕೆಲಸ ಆಗವಲ್ತ್ರಿ ಯಾವುದು.
ತಂದ್ ತಂದು ಉಗ್ಬಿಡದ್ರಿ.
ಹ್ಞೂ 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 ಸರ್.
ಎರಡೆರಡು ಸಲ ಉಗ್ಗ್ಯಾರ ನೋಡ್ರಿ ಅಲ್ಲೇ ಈ ಸಲ. ಫಸ್ಟಿಗೆ ಹತ್ತು ಒಂದನೇ ಸಲ ಗೊಬ್ಬರದಾಗ ಉಗ್ಬಿಟ್ರ.
ಹಾಂ ಸರ್,
ನಾವು ವರ್ಷ ಒಂದನೇ ಸಲ ಗೊಬ್ಬರದಾಗ ಉಗ್ದಿದ್ದಿಲ್ಲ ರೋಟ.
ಈ ಸರ್ ಹೋಗಿದ್ರು ಮತ್ತೆ ಕಡಿಮೆ ಆಗಿಲ್ಲನ್ರಿ?
ಉಗ್ಗಿದ್ರನ ಸ್ವಲ್ಪ ಹಂಗ ಕಂಟ್ರೋಲ್ ಐತ್ರಿ. ಈಗ ಒಳ್ಳೆ ಬರ್ಬಾರ್ದ್ರಿ ಅದು.
ಕಂಟ್ರೋಲ್ ಆದ್ಮೇಲೆ ಮತ್ತೆ ಬರಬಾರ್ದಂತೀರಿ, ಭಾರಿ ಕಷ್ಟ.
ಬಂದ್ರ ಮತ್ತೆ ಭಾಳ ಕಡಿಮೆ ಆಗ್ಬಿಡ್ತ್ರಿ ಇಳುವರಿ.
ಇವಾಗ ಹೊರಗಡೆ ನಿಮ್ಮನ್ನ ರೈತರನ್ನ ದೇವ್ರ ಅಂತಾರಲ್ರಿ, ಎಷ್ಟ್ರ ಮಟ್ಟಿಗೆ ನಿಮ್ ತಕ್ಕಂಗ್ ನಡ್ಕಂತಾರ ಸರ್ ಜನ?
ಹ್ಮ್ ಯಾರ್ ನಡ್ಕಂತಾರ್ರಿ ಸರ್ ಈಗ?
ನಡ್ಕನಲ್ಲ ಅಲ್ರಿ?
ಒಬ್ಬೊಬ್ರು ನಡ್ಕಂತಾರ, ಒಬ್ಬೊಬ್ರು ನಡ್ಕಂಗಿಲ್ಲ ಸರ್ ಈಗ.
ಹಾ ಹಾ ತಿಳಿದಾರ ನಡ್ಕಂತಾರ್ರಿ, ಒಬ್ಬೊಬ್ರು ನಡ್ಕನಲ್ರಿ.
ಹ್ಮ್ ತಿಳಿದಾರ ನಡ್ಕಂತಾರ್ರಿ, ಒಬ್ಬೊಬ್ರು ನಡ್ಕಂಗಿಲ್ರಿ ಈಗ.
ಸುಮ್ಮನೆ ಮಾತಿಗಷ್ಟ ದೇವ್ರ ಮಾಡಿ
ಸುಮ್ಕೆ ಹಾ ಮಾತಿಗೆ ಅಂತಾರ್ರಿ ದೇವ್ರಂತ.
ನಡ್ಕನಲ್ರಿ
ಹ್ಮ್ ನಡ್ಕಳದ ಇಲ್ರಿ ಕಡಿಮೆ.
ಸರ್. ಇವತ್ತಿನ ದಿನದಾಗ ರೈತರು ಈ ಬೆಳೆ ನಾಷ್ಟ ನಷ್ಟ ಆಗುತ್ತಲ್ರಿ, ಇದಕ್ಕೆ ಮತ್ತೆ ಉರ್ಲಕ್ಕೇಣದು, ಎಣ್ಣೆ ಕುಡಿಯೋದು, ಸಾಲಕ್ ಸಾ ಹಂಚ್ಕೊಂಡ್ ಸಾಯ್ತಾರಲ್ರಿ, ಏನ್ ಅಂತೀರಿ ಸರ್ ಇದ್ರ ಬಗ್ಗೆ?
ಹ್ಞೂ ಹ್ಮ್
ಅವ್ರಿಗೆ ಏನ್ ಹೇಳ್ತೀರಿ ಸರ್ ರೈತರಿಗೆ?
ಈಗ ರೈತರಿಗೆ ಏನ್ ಹೇಳ್ಬೇಕ್ರಿ ಸರ್, ಈಗ ಸರ್ಕಾರನ ಕೈ ಹಿಡಿವಲ್ದು, ಆ ಈ ಭೂಮಿ ತಾಯಿನ ಕೈ ಹಿಡಿವಲ್ದು ಈ ಸಲ.
ಹಾ ಹಾ ಸರ್.
ಈ ಬೆಳೆ ಎಲ್ಲ ಲಾಸ್ ಆಗ್ಬಿಡ್ತೈತೆ.
ಹಾ ಸರ್.
ಹಿಂಗಾಗಿ ಮತ್ತೆ ರೈತರು ಒಂದ್ ಏನೋ ಒಂದು ಇನ್ನೊಂದ್ ಬೆಳೆ ಇಲ್ದ ಕೊಡ್ತಾರ ಭೂಮಿ ತಾಯಿ ಅಂತ ನಂಬ್ಕೊಂಡು ಯಾರು ಸಹಾಯಕ್ಕೆ ಹೋಗ್ಬಾರ್ದು ಅಂತಂದು ರೈತರಿಗೆ ಹಾ ಧೈರ್ಯ ಇರುವಾಗೆ ಅಂತ ಹೇಳ್ಬೇಕ್ರಿ ಸರ್.
ಬದುಕ್ಬೇಕು. ನೀವು ರೈತರಿಗೆ ಹೇಳ್ತೀರಿ ಈ ತರ ಧೈರ್ಯ ಮಾತು ಹೇಳ್ತೀರಿ.
ಮತ್ತೆ
ಹಾ, ಆಯ್ತು ಬಿಡ್ರಿ ಸರ್, ನಿಮ್ ಮಾತು ಈಗ ರೈತರ ಮಾತು ರೈತರ ಕೇಳ್ಬೇಕ್ರಿ ಮತ್ತೆ.
ಹ್ಞೂ ರೀ. ಹ್ಮ್
ಈಗ ಯಾರ ಮಾತು ಕೇಳಕ್ ಪಾಪ ಅವ್ರಿಗೆ ಯಾರ ಮೇಲೆ ನಂಬಿಕೆ ಇಲ್ರಿ.
ಯಾರ ಮೇಲೆ ನಂಬಿಕೆ ಇಲ್ರಿ ಮತ್ತೆ ಈಗ.
ಹ್ಞೂ ರೀ, ಈಗ ಆಶ್ವಾಸನೆ ಆಗ್ಬಿಟ್ಟವ್ರಿ ಬರೇ ಮಾತು, ನಾವ್ ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ, ಲಾಸ್ಟಿಗೆ ದೇವ್ರ ತಕ್ ಬೇಡ್ಕೋಬೇಕಂದ್ರ ಒಂದೊಂದ್ಸಲ ದೇವ್ರನ್ನ ಕೈ ಕೊಡಕ್ ಹಚ್ಬಿಟ್ಟಾರ್ರಿ, ಕಷ್ಟ ಆಗತ್ರಿ.
ಹ್ಮ್ ಹೌದ್ರಿ. ಹ್ಮ್ ದೇವ್ರನ್ನ ಕೈ ಕೊಡ್ತಾನ್ರಿ ಮತ್ತೆ ಬಾಳ ಇದಾದಾಗ.
ಹಾ ಸರ್,
ಈ ರಾಜಕಾರಣಿಗಳು ಯಾರು ಬರೇ ಆಶ್ವಾಸನೆ ಕೊಡ್ತಾರ್ರಿ, ಸುಳ್ಳು ಆಶ್ವಾಸನೆ ಎಲ್ಲವು.
ಹಾ ಸರ್,
ಅವ್ ಅಂಗವಾಡಿ ತುಂಬಿರ್ಬೇಕು ಅವ್ರು ಹೇಳ್ದಗಡೆ.
ಹೇಳಿದ ಗಟ್ಲೆ ಹೊಟ್ಟೆ ತುಂಬಿಡ್ತಾಳ್ರಿ ಅವ್ರ ಮಾತಿಗೆ.
ಹ್ಮ್ ಇಲ್ಲಿ ಸಾಲ ಸಾಲ ಅಂತಂದು ರೈತರು ಆತ್ಮಹತ್ಯೆ ಮಾಡ್ಕೊಂತ ಹೊಂಟ್ ಬಿಡೋದ್ರಿ.
ನಿಜ ಸರ್. ಈಗ ನೀವು ಅವ್ರಿಗೆ ಧೈರ್ಯದ ಮಾತೇನ್ ಹೇಳ್ತೀರಿ, ಒಟ್ಟು ನೀವು ದುದಿಗೆ ಆಡ್ಬೇಡ್ರಿ, ಅಂಜಿಕೆ ಬೇಡ್ರಿ ಸಾಲಕ್ಕ, ಒಂದ್ಸಲ ಅಲ್ದ ಒಂದ್ಸಲ ಬರ್ತೈತಿ ಬೆಳೆ, ಸಾಲ ಮುಟ್ತೈತಿ.
ಹ್ಮ್ ಅಂಜಿಕೆ ಆಗ್ಬಾರ್ದ್ರಿ. ಹ್ಮ್ ಒಂದ್ಸಲ ಒಂದ್ಸಲ ಭೂಮಿ ತಾಯಿ ಕೊಡ್ತಾಳ್ರಿ, ಒಂದ್ ಬೆಳೆ ಇಲ್ದ ಒಂದ್ ಬೆಳೆ ಮುಡ್ತಲ್ರಿ.
ಹಾ ಸರ್, ನಂಬಿದ ಭೂಮಿ ತಾಯಿ ಕೈ ಕೊಡಲ್ಲ. ಹಾ ಸರ್,
ಅದಕ್ಕ ಯಾರು ಆತ್ಮಹತ್ಯೆ ಮಾಡ್ಕೋಬಾರ್ದು ಅಂತಂದು ಕೈ ಮುಗಿದು ಎಲ್ಲಾರನ್ನು ಬೇಡ್ಕೊಂತೀರಿ ಸರ್.
ಹೇಳ್ತೀರಿ ಅವ್ರಿಗೆ. ನಿಜ ಸರ್, ನಿಮ್ ಮಾತು ಬಹಳ ಅರ್ಥಪೂರ್ಣ ಐತ್ರಿ.
ಹ್ಮ್ ಈಗ ಹೋದ್ ಜೀವ ಬರಂಗಿಲ್ರಿ ಸರ್, ಏಟ್ ಕೊಟ್ರನು ಬರಂಗಿಲ್ಲ.
ಹೌದ್ರಿ, ನಿಜ ಸರ್.
ಯಾವ್ದಾರ ಮಾರಿದ್ರ ಮುಂದ್ ತಗೋಬೋದ್ರಿ. ಈ ಜೀವ ಹೋದ್ರೆ ಏನ್ ಬರ್ತದೆ, ಏಟ್ ಕೊಟ್ರ ಬರ್ತೇನ್ರಿ.
ಹಾ ಸರ್, ವಾಪಸ್ ಬರಲ್ಲ ಸರ್,
ಅದಕ್ಕ ಸಾಯೋದು ಬ್ಯಾಡ ಅಂತ ಭೂಮಿ ತಾಯಿ ನಂಬಿ ಒಂದ್ ಬೆಳೆ ಇಲ್ಲ ಒಂದ್ ಬೆಳೆ ನಮ್ಗೆಂದು ಮಾಡ್ಕೊಂತ ಹೋಗ್ಬೇಕಂತ ಹೇಳ್ತೀನಿ ನೋಡಿ.
ಒಟ್ಟು ಸಾಯ್ಬೇಡ್ರಿ ಅಂತ ಹೇಳ್ತಾರೆ.
ಒಟ್ಟು ಸಾಯ್ಬಾರ್ದ್ರಿ.
ಹಾ ಸರ್. ಸರ್ ಇವಾಗ
ಈ ಸತ್ನಂದ್ರ ಯಾರು ಉಪವಾಸ ಇರಂಗಿಲ್ರಿ, ಎಲ್ಲಾರು ಉಣ್ತಾರ.
ಹಾ ಸರ್, ಅದೇ ರೀ, ಅಯ್ಯ ಸತ್ರ ಅಮಾಸೆ ನಿಂದ್ರಾಗಲ್ಲ ಅಂತಾರ ನೋಡ್ರಿ, ಹಂಗ್ರಿ ಇದು.
ಯಾವ್ದೇ ಇಲ್ರಿ, ಅಮಾಸಿ ಬರೋದು ಬರೋದ್ರಿ.
ಹಾ ಸರ್, ಬರದ್ ಬರದ್ರಿ ಜೀವನ ನಡೆದ್ ನಡೆದ್ರಿ.
ಹಾ ಇದು ಹೋಗಿದ್ ಹೋಗಿ ಬಿಡ್ತೀರಿ ಅದು.
ಹಾ ಸರ್, ಇದ್ ಸತ್ತಾರ ಸತ್ತೋಗ್ಬಿಡ್ತಾರ್ರಿ, ಪ್ರಪಂಚ ನಡಿತೈತ್ರಿ.
ಆದ್ರ ಹ್ಮ್ ಸಾಯ್ಬಾರ್ದಂತ ಹೇಳಕತ್ತೀರ.
ಒಟ್ ಸಾಯ್ಬೇಡ್ರಿ ಅಂತೀರಿ, ಒಟ್ ಧೈರ್ಯದಿಂದಿರ್ರಿ.
ಹ್ಮ್ ಒಟ್ಟ ಮತ್ತೆ ಧೈರ್ಯದಿಂದ ಇರ್ಬೇಕ್ರಿ ಮತ್ತೆ. ಈಗ ಜೀವನ ಹಂಗ ದುರುಕಿ ಬಿಟ್ರ ಸಿಕ್ತನ್ರಿ ಅದು ಒಳ್ಳೆ.
ನಿಜ ಸರ್. ಹಾ ಸರ್, ಸಿಗಲ್ರಿ.
ಈಗ ನಾವೊಬ್ರ ಅಲ್ದ ಮನೆ ಕೂಡ ಅನಾಥ ಆತಾವಲ್ರಿ, ಅದ್ನ ಆಲೋಚನೆ ಮಾಡಕ್ರಿ.
ಮತ್ತೀಗ ಅವ್ರಿಗೆ ಹೌದ್ರಿ ಸರ್, ಈಗ ನಿಮ್ಮನ್ನ ನಂಬ್ಕೊಂಡ ಇರ್ತಾರ್ರಿ.
ಈಗ ನಾವ್ ಹೋಗ್ಬಿಡ್ತೀವಿ ಬಿಡ್ರಿ, ನಮ್ಮನ್ನ ನಂಬ್ಕೊಂಡ್ ಏನ್ ಬೆಳ್ಳೆ ಬಿರುತ್ತಲ್ರಿ.
ಹೌದೌದ್ರಿ, ಆ ಬಳ್ಳಿಗ್ ನೀರ್ ಹಾಕಾರ್ರಿ ಯಾರು?
ಹಾ ಆ ಬಳ್ಳಿ ಯಾರ
ಹೌದ್ರಿ.
ಅದಕ್ಕಾಗಿ ದಯವಿಟ್ಟು ಯಾರು ಸಾಯಬಾರ್ದ್ರಿ. ಭೂಮಿ ತಾಯಿ ನಂಬಿಕೆ ಅಂತ ಒಂದ್ ಬೆಳೆ ಇಲ್ದ ಒಂದ್ ಬೆಳೆ ಕೊಡ್ತಾಳ್ರಿ.
ಹಾ ಇಲ್ರಿ ಸರ್, ಈ ಸಲ ಆದ್ರೂ ಈ ಮಾತ್ ನಿಮ್ದೈತ್ ನೋಡ್ರಿ, ರೈತರ ಮಾತು ಕೇಳ್ತಾರಂತ ನನಗ್ ನಂಬಿಕೆ ಐತ್ರಿ.
ಹ್ಮ್.
ಯಾಕಂದ್ರ ರೈತರ ಮಾತು ರೈತರು ಕೇಳೇ ಕೇಳ್ತಾರ್ರಿ. ನೋಡಿ ವೀಕ್ಷಕರೇ, ರೈತರು ಏನ್ ಹೇಳ್ತಾ ಇದಾರೆ ಇವತ್ತು, ರೈತರು ರೈತರಿಗೆ ಧೈರ್ಯ ಕೊಡ್ ಧೈರ್ಯ ತುಂಬತಕ್ಕಂತ ಮಾತೇನಿದೆ, ದಯವಿಟ್ಟು ಯಾರು ಸಾಯೋದಕ್ಕೆ ಹೋಗ್ಬೇಡಿ. ಒಂದಲ್ಲ ಒಂದಿನ ದೇವ್ರು ಮತ್ತೆ ಈ ಭೂಮಿ ತಾಯಿ ಒಂದಲ್ಲ ಒಂದಿನ ನಮ್ಮನ್ನ ಕೈ ಹಿಡಿತಾರೆ. ಇವಾಗ ಮನುಷ್ಯ ಸತ್ತೋದ್ರೆ ಹೋಗೇ ಬಿಡ್ತಾರ, ಅವ್ರನ್ನ ನಂಬ್ಕೊಂಡು ಮತ್ತೆ ಫ್ಯಾಮಿಲಿ ಎಲ್ಲ ಇರುತ್ತ. ನಿಜವಾಗ್ಲೂ ಜೀವ ಕಳ್ಕೊಳಕ್ ಹೋಗ್ಬೇಡ್ರಿ, ನಂಬಿಕೆಯಿಂದಿರ್ರಿ, ಧೈರ್ಯದಿಂದಿರ್ರಿ, ದೇವ್ರು ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾ ಇದಾರೆ. ಧೈರ್ಯದ ಮಾತು ತುಂಬಾ ಚೆನ್ನಾಗಿತ್ತು ನೋಡಿ. ಇನ್ಮೇಲಾದ್ರೂ ರೈತರ ಮಾತು ಕೇಳಿ ಆಲೋಚನೆನ ಬದಲಾಯಿಸ್ಕೊಳ್ಳಿ. ವೀಕ್ಷಕರೇ, ರೈತರ ಜೊತೆ ಒಂದು ರ್ಯಾಪಿಡ್ ಫೈರ್ ಮಾಡೋಣ.
ಸರ್, ಇದು ರ್ಯಾಪಿಡ್ ಫೈರ್ ಅಂತ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ, ಹೀರೋಗಳಿಗೆ, ಮತ್ತೆ ರಾಜಕಾರಣಿಗಳಿಗೆ, ಡಾಕ್ಟರ್ಗಳಿಗೆ, ಪೊಲೀಸರುಗಳಿಗೆ ಇಂಟರ್ವ್ಯೂ ಮಾಡುವಾಗ ಕೇಳ್ತಾರ್ರಿ.
ಹ್ಮ್
ಒಂದ್ ವಾಕ್ಯದಾಗ ಕೇಳ್ತಾರೆ, ಅವ್ರು ಒಂದೇ ವಾಕ್ಯದಾಗ ಒಂದ್ ಸಂಕ್ಷಿಪ್ತವಾಗಿ ಒಂದ್ ಮಾತು ಹೇಳ್ತಾರ್ರಿ, ಒಂದು ಆನ್ಸರ್ ಹೇಳ್ತಾರೆ, ಉತ್ತರ. ಅದಕ್ಕೆ ರ್ಯಾಪಿಡ್ ಫೈರ್ ಅಂತಾರ್ರಿ. ಅಂತದೊಂದ್ ಪ್ರಶ್ನೆ ಕೇಳ್ತೀನಿ, ತಟ್ ಅಂತ ಕೇಳ್ತೀವ್ರಿ, ಪಟ್ ಅಂತ ಹೇಳ್ಬೇಕ್ರಿ ನೀವು.
ಆಯ್ತು.
ಹೇಳ್ತೀರಿ ಸರ್? ನೀವು ಈ ಕೃಷಿ ಕೆಲಸ, ಈ ಹೊಲದ ಕೆಲಸ ಐತಲ್ರಿ, ಇದನ್ನ ಬಿಟ್ಟು ಬಂದ್ಬಿಡ್ರಿ, ನಾವಲ್ಲಿ ಒಂದು ಕೆಲಸ ಕೊಡ್ತೀವ್ರಿ ನಿಮ್ಗ, ಆಫೀಸ್ನಾಗ ಕುಂತ್ಕೊಂಡ್ ಮಾಡೋದು ಅಂತಂದ್ ಹೇಳಿ ಕರ್ಕೊಂಡ್ ಹೋದ್ರೆ ಬರ್ತೀರೇನ್ರಿ ಸರ್?
ಹ್ಞೂ ರೀ. ಏ ಬರಂಗಿಲ್ಲ ಸರ್, ಕೋಟಿ ಕೋಟಿ ಕೊಡ್ತಂದ್ರ ಬರಂಗಿಲ್ರಿ. ನಮ್ಮ ಇದು ಭೂಮಿ ತಾಯಿ ನಂಬಿವ್ರಿ ನಾವು, ಭೂಮಿ ತಾಯಿನ ಬಿಟ್ಟು ಹೋಗೋದಾಗಲ್ರಿ ನಮ್ಗೆ.
ಬರಲ್ರಿ ಸರ್.
ಹಾ ಬರಂಗಾಗಲ್ಲ.
ಅಲ್ರಿ, ಅಲ್ಲಿ ಕೋಟಿ ಕೊಡ್ತಾರಂದ್ರ ಬರಲ್ರಿ.
ಏ ಅವ್ರ ಆಸೆ ತೋರ್ಸ್ತಾರ್ರಿ ನಮ್ಮನ್ನ ಭೂಮಿ ತಾಯಿನ ಬಿಡಿಸ್ಬಿಡಕಂತ.
<laughs> ಒಟ್ ನೀವು
ನಮ್ಮ ನಮ್ ನಂಬಿಕೆ ಭೂಮಿ ತಾಯಿ ಮೇಲೆ ಅಲ್ರಿ.
ಒಟ್ ಬರಲ್ರಿ.
ಏ ಬರಂಗಿಲ್ರಿ.
ಹಾ ಸರ್. ಸರ್, ಇನ್ನೊಂದು ಕ್ವಶನ್ ಸರ್, ನೀವೇನು ಈ ರಾಜ್ಯ, ನಮ್ಮ ಕರ್ನಾಟಕ ರಾಜ್ಯ ಐತಲ್ರಿ, ಈ ರಾಜ್ಯಕ್ಕೆ ಸಿ ಎಂ ಆಗಕ್ ನಿಮ್ಗೆ ಒಂದು ಅವಕಾಶ ಸಿಕ್ಕರೆ ಆಗ್ತೀರೇನ್ರಿ ಸರ್ ಸಿ ಎಂ?
ಏ ಅಷ್ಟು ಕಡೆ ಆಸೆ ಇಲ್ರಿ, ನಾವು ಭೂಮಿ ತಾಯಿನ ಬಿಟ್ಟು ಸಿ ಎಂ ಪೈ ಎಂ ಆಸೆ ಇಲ್ರಿ ನಮ್ಗೆ, ಆಸೆ ಇಲ್ರಿ, ಆಗಲ್ರಿ.
ಆಸೆ ಇಲ್ರಿ, ಆಗಲ್ರಿ ಸರ್. ನಿಮ್ಮನ್ನ ಹಾಕೊಂಡು ಒಂದ್ ಸಿನಿಮಾ ಮಾಡ್ಬೇಕಂತ ಅನ್ಕೊಂಡಿವಿ ಅನ್ಕರ್ರಿ, ಈಗ ನಾವೇ ಮಾಡ್ತೀವಿ ಅನ್ಕರ್ರಿ ಸರ್, ಒಂದ್ ಸಿನಿಮಾದಾಗ ನೀವು ಯಾಕೆ ಮಾಡ್ತೀರೇನ್ರಿ?
ಏ ಅದೆಲ್ಲ ಭೂಮಿ ತಾಯಿಗೆ ಇಲ್ಲಿ ನಾವು ದುಡಿಯೋ ಮನುಷ್ಯ ಅಲ್ರಿ, ಅದೆಲ್ಲ ನಾಲ್ಕು ದಿನದ ಅಂತಂದ ನಾವು ಅದ್ ಮೂಢನಂಬಿಕೆ ನಮ್ಮಂಗಲ್ರಿ.
ಶಾಶ್ವತ ಏನೈತೆ ನೀವು ಅದನ್ನು ಮಾಡೋದು.
ಹಾ ನಾವ್ ಇದಾರೆ, ನಾವು ಆ ಭೂಮಿ ತಾಯಿ ಒಂದ್ ಬೆಳೆ ಇಲ್ದ ಒಂದ್ ಬೆಳೆ ಕೊಡ್ತಾರ ಅಂತಂದ್ ನಾವ್ ನಂಬಿಕೆ ಇದನ್ನ ಮಾಡ್ತೀವ್ರಿ.
ಹಾ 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 ಇದನ್ನ ಮಾಡ್ತೀರಿ.
ಅವ್ರ ನಾಲ್ಕು ದಿನದ ಮಟ್ಟಿಗೆ ಅಂತಂದ ನಾವು ಹೋಗಲ್ರಿ ಕರೆದ್ರ ಕೂಡ.
ಬಟ್ ನೀವು ಏನ ಮಾಡಿದ್ರು ಭೂಮಿ ತಾಯಿ ಬಿಟ್ಟು ಬರಂಗಿಲ್ರಿ
ಭೂಮಿ ಹಾ ಭೂಮಿ ತಾಯಿನ ಬಿಟ್ಟು ಹೋಗಲ್ರಿ ನಾವು.
ಸರ್. ನಿಮ್ದು ಮದುವೆ ಆಗೈತೆ ಅಂದ್ರೆ ಹೇಳ್ರಿ, ಮತ್ ಏನ್ ಅನ್ಕೋಬೇಡ್ರಿ, ಲವ್ ಮ್ಯಾರೇಜ್ ಏನ್ರಿ ಮನ್ಯಾಗ ನೋಡಿ ಮದ್ವೆ ಆಗಿದ್ರಿ?
ಹ್ಮ್ ಏ ಇಲ್ರಿ, ಹಿರಿಯರ್ ನೋಡಿ ಮದ್ವೆ ಆಗಿದ್ರಿ.
ಹಿರಿಯರ್ ನೋಡಿ ಮದ್ವೆ ಆಗಿದ್ರಿ ಸರ್.
ಹ್ಮ್
ಹಾ ಸರ್. ಸರ್, ಇವಾಗ ಹೊರಗಿನ ಜನ ರೈತರಿಗೆ ಜ್ಞಾನ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ, ಅಂದ್ರ ಸಣ್ಣದೊಂದು ಜ್ಞಾನ ಇರಂಗಿಲ್ಲ ಅವ್ರಿಗೆ ಅಂತಾರಲ್ರಿ, ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈಗ ಒಟ್ಟಿಗೆ ಅನ್ನ ತಿಂತೀವ್ರಿ, ಬೆಳಿತೀವ್ರಿ ಅನ್ನ.
ಹಾ ಸರ್. ಅನ್ನ ಬೆಳಿತೀರಿ,
ಹ್ಮ್ ಎಷ್ಟು ಜ್ಞಾನ ಐತಲ್ರಿ ನಮ್ಗ.
ಇಷ್ಟು ಜ್ಞಾನ ಐತಲ್ರಿ, ಸಾಕಂತೀರಿ?
ಹಾ ಸಾಕ್ರಿ, ಇಷ್ಟ ಇಷ್ಟ ಸಾ ಜ್ಞಾನ ಇದ್ರ ಸಾಕ್ರಿ, ಜೀವನ ನಡೀತಲ್ರಿ.
ಇಷ್ಟು ಜ್ಞಾನ ಇದ್ರೆ ಸಾಕು, ಜೀವನ ನಡೀತೈತಿ. ಹಾ ಸರ್. ಸರ್, ಕನ್ನಡ ಸಿನಿಮಾ ನೋಡ್ತೀರೇನ್ರಿ?
ಹಾ ನೋಡ್ತೀರಿ ಸರ್.
ನಿಮ್ಗೆ ಯಾವ ಹೀರೋ ಅಂದ್ರೆ ಇಷ್ಟ ರೀ ಸರ್?
ಇರೋ ರಾಜ್ಕುಮಾರ ಇಷ್ಟ ರೀ ಸರ್ ನಮಗ.
ಕನ್ನಡ ಕಂಠೀರವ ಸರ್ ರಾಜ್ಕುಮಾರ್ ಅವ್ರು ಇಷ್ಟ ರೀ ನಿಮ್ಗೆ?
ಹಾ ಕಣ್ಣ ಹ್ಞೂ
ನೋಡ್ತೀರಿ ರಾಜ್ಕುಮಾರ್ ಅವ್ರ ಸಿನಿಮಾ ಎಲ್ಲ?
ಹಾ ನೋಡ್ತೀರಿ, ಬಂದ್ರ ನೋಡ್ತೀರಿ.
ಹಾ ಸರ್. ಎಲ್ಲರಿಗೂ ಇವಾಗ ಈಗ ಅಲ್ರಿ, ನಿಮ್ ಕಾಲ್ದಾಗ ಅಲ್ರಿ, ನಮ್ ಕಾಲ್ದಾಗುನು ಅವ್ರು ಎಲ್ಲರಿಗೂ ಇಷ್ಟ ರೀ, ನಮಗೂ.
ಹ್ಮ್ ಈ ಅವರ ಇಷ್ಟ ರೀ ಮತ್ತೆ ನಮ್ಗೆ ಈಗಿನ ಮಂದಿ ಯಾವ ಇಷ್ಟ ಇಲ್ರಿ.
<laughs> ಹಾ ಸರ್.
ಹುಡ್ರ ಬಗ್ಗೆ ಬಾಳ ಇದೈತಿ ನಮ್ಗೆ, ನೋಡ್ಬೇಕು ಒಟ್ಟು ಏಕ ಕಣ್ಣು ಇರಬಾರ್ದಲ್ಲ ಅಂತ ನೋಡ್ಬೇಕ್ರಿ.
ಕಾಳಜಿ ಐತ್ರಿ, ಫೋನ್ ಇರಬಾರ್ದು. ಹಾ ಸರ್.
ಟೈಮ್ ಟೈಮ್ ಸ್ವಲ್ಪ ನೋಡ್ಬೇಕ್ರಿ.
ಹಾ ಸರ್.
ಏಕಾದ್ರಾಗ ಅಂದ್ಬಿಟ್ರೆ ನಮಗ ಸಿಟ್ಟು ಬಂದ್ಬಿಡ್ತದೆ.
ಹೌದ್ ಹೌದ್ರಿ, ಮತ್ತೆ ಯಾರಿಗಾದ್ರೂ ಇಷ್ಟ ಬರ್ತೈತ್ರಿ ಬರೇ ಫೋನ್
ಈಗ ನಾವು ಇದ್ರಂಗ ಕಷ್ಟ ಪಡೋದ್ ಬ್ಯಾಡ, ನಿಮ್ಮನ್ನ ಹಿಂಗ್ ಕಲ್ಸಕತ್ತೀವಿ ಅಂದ್ರೆ ಬರೀ ಫೋನ್ ಮೇಲೆ ದಳ ಐತೆ ಅಂತಂದ್ ಮತ್ ಬರ್ತ್ರಿ.
ಬಡ್ದ ಬಿಡ್ತೀರೇನ್ರಿ?
ಮತ್ ಏನ್ ಮಾಡ್ತೀರಿ?
ಹಂಗಾರ ಈಗ ಮತ್ತೆ ಬಡದಾರ ಬುದ್ಧಿ ಕಲ್ಸ್ಬೇಕು, ಇಲ್ಲ ಹೇಳಾರ ಬುದ್ಧಿ ಕಲ್ಸ್ಬೇಕು, ಏನೋ ಮಾಡ್ಬೇಕ್ರಿ.
ಹ್ಮ್ ಹ್ಞೂ ರೀ.
ಹಾ ಸರ್.
ಅದ್ರಂಗ ನಮ್ಮಂಗ ಬಿಸಿಲು ಕಷ್ಟ ಪಡೋದ್ ಬ್ಯಾಡ. ಈಗ ಸ್ವಲ್ಪ ನಾಲ್ಕು ಅಕ್ಷರ ಓದಿ ನಿಮ್ ನಿಮ್ ಕಾಲ್ ಮೇಲೆ ನೀವು ನಿಂದ್ರಿ ಅಂತ ಹೇಳಕತ್ತೀವ್ರಿ ಅಷ್ಟ.
ಹಾ ಸರ್. ನೆಳ್ಳ ಕುಂತ್ಕೋರಿ. ಹೌದು ಸರ್, ನಿಜ ಸರ್.
ಈಗ ನಮ್ಗಂತ ಯಾರು ಇದ್ದಿಲ್ರಿ ಅವಾಗ ಹೇಳಾರ, ಈಗ ಬರೀ ಅಂಡಿ ಬೆಳ್ಕೊಂತ ಬಂದ್ಬಿಟ್ಟಿರಿ, ಭೂಮಿ ತಾಯಿ ದುಡ್ಕಂತ ಅದಕ್ಕೆ ಮಕ್ಕಳಾರ ಇದ್ದೇ ಇರಲ್ಲ ಅಂತಂದು ಇದು ಮಾಡಕತ್ತೀವಿ ನೋಡ್ರಿ.
ಹಾ ಸರ್. ಹಾ ಸರ್. ಒಳ್ಳೇದ್ ಸರ. ಸರ್, ದೇವ್ರು ಕಾಪಾಡ್ತಾರ ಬಿಡ್ರಿ ನಿಮ್ಮನ್ನ, ನಿಮ್ಮ ಮಕ್ಕಳನ್ನ.
ಏನ್ ನೋಡ್ರಿ ಬಿಡ್ರಿ, ದೇವ್ರ ಕಡೆಗೆ ಬಿಡದ್ರಿ.
ಒಳ್ಳೆತನಕ್ ಒಳ್ಳೇದಾಗತ್ ನೋಡ್ರಿ.
ಮತ್ತೆ ನಾವು ಮಾಡಂತ ಮಾಡದ್ರಿ ಮತ್ತೆ ಈಗ ನಂಬಿಕೆ ಅಂದ.
ದೇವ್ರ ಕಡೆ ಬಿಡುದು. ಹಾ ಸರ್. ವೀಕ್ಷಕರೇ ನಮಸ್ತೆ. ಇದಾಗಿತ್ತು ಬಿಸಿಲು ನಾಡು ಚಿನ್ನದ ನಾಡು ರಾಯಚೂರಿನವರ ರೈತರ ಒಂದು ಮಾತು. ಮತ್ತೊಂದು ಜಿಲ್ಲೆಗೆ ಹೋಗ್ಬೇಕು, ಮತ್ತೊಂದು ನಮ್ಮ ನಾಡ ರೈತರ ಸಂದರ್ಶನಕ್ಕೆ ಏನೆಲ್ಲ ಕೇಳ್ಬೇಕು ಅಂತ ಕಮೆಂಟ್ ಮಾಡಿ. ನಿಮ್ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ ಸರ್. Thank you, ಧನ್ಯವಾದಗಳು ಸರ್.
ಹಾ, ಧನ್ಯವಾದಗಳು ಸರ್.
ನಮ್ ಜೊತೆ ಮಾತಾಡಿದ್ದಕ್ಕೆ ತುಂಬಾ ಖುಷಿ ಆತ್ರಿ.
ಹಾ
ನಮ್ ಕಡೆಯಿಂದ ಒಂದ್ ಸಣ್ಣ ಉಡುಗೊರೆ ಸರ್ ನಿಮ್ಗೆ.
ಹಾ, ಧನ್ಯವಾದಗಳು.
ಕೊಡ್ರಿಯಪ್ಪ. ಅಪ್ಪ ಶಿವ. ಸರ, ಗಿಡ ತಗೊಳ್ರಿ, ನಿಮ್ ಮನೆ ಅಥವಾ ಹೊಲದ ಕಡೆ ಎಲ್ಲಾದ್ರೂ ಬೆಳೆಸ್ರಿ.
ಆಯ್ತು ಸರ್.
ನೀವು ನಾಡಿಗೆ ಅನ್ನ ಕೊಡ್ತೀರಿ, ನಾವು ನಿಮ್ಗೊಂದು ಸಸಿ ಕೊಟ್ಟಿದ್ದೀವಿ ಸರ್. ನೀವು ಹಿಂಗೆ ಅನ್ನದಾತರು, ನೀವು ಅನ್ನನ ಕೊಡ್ತಾ ಇರಿ ಸರ್, ನಾವು ನಿಮ್ಗೆ ಗೌರವ ಕೊಡೋ ಕೆಲಸ ಮಾಡ್ತಿರ್ತೀವಿ ಸರ್.
ಆಯ್ತು, thanks sir.
Thanks sir.